ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹೇಳಿ ಸರ್.
ಸರ್, ಇದು K 36 ಒಂದು Ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ZDI sir ಇದು.
ಹಾಂ, GD ಏನಿದು?
ಹಾಂ.
ಟಾಪ್ ಎಂಡು?
ಹಾಂ, ಟಾಪ್ ಎಂಡ್.
ಮಾಡಲ್ ಎಷ್ಟು ವೆಹಿಕಲ್ ಇದು?
ಇದು 2015, ಥರ್ಡ್ ಓನರು.
ಮೂರು ಆಗಿದೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ಟೈರ್ ನ್ಯೂ ಕಂಡೀಷನ್ ಟೈರ್ ಇದಾವೆ.
ಹಾಂ, ಲೋನ್ ಏನಿಲ್ಲ ಅಣ್ಣ ಗಾಡಿ ಮೇಲೆ?
ಹಾಂ. ಇಲ್ಲ ಸರ್, ಏನಿಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಚೆನ್ನಾಗಿದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
ರನ್ನಿಂಗು ಇದು 120 ಆಗಿದೆ ಸರ್.
120 ಹೊಡಿದ್ಯಾ?
ಹ್ಮ್.
ಡೀಸೆಲ್ ವೇರಿಯಂಟ್ ಇದು?
Diesel variant.
18 to 20 ಬರ್ತದೆ ಮೈಲೇಜ್ ಗಾಡಿ?
ಬರುತ್ತೆ ಸರ್, 18+ ಬರುತ್ತೆ.
ಹಲೋ.
ಹಲೋ ಸರ್, ಹೇಳಿ.
ಸರ್, ZX ಏನಿದೆ, ಟಾಪ್ ಎಂಡ್ ಇದು?
ಹಾ, ಟಾಪ್ ಎಂಡ್ ಗಾಡಿ ಸರ್.
ಫೀಚರ್ಸ್ ಎಲ್ಲ ಬರ್ತದೆ?
ಹಾ ಸರ್.
ಓಕೆ ಓಕೆ ಟೈರ್ಗಳು?
ಹಾ ಸರ್, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದಾವ?
ಚೆನ್ನಾಗಿದೆ, ಹೊಸ ಟೈರ್ ಇದಾವೆ.
ನೀವು ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಇದು ಬಿಜಾಪುರ ಹತ್ರ ಸ್ವಲ್ಪ ಔಟ್ ಸೈಡ್.
ಹಾಂ, ಬಿಜಾಪುರದಿಂದ ಔಟ್ ಸೈಡ್ ಇದೆಯಾ?
ಹಾ. ಔಟ್ ಸೈಡ್ ಇದೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 685 ಹೇಳ್ತಾ ಕಸ್ಟಮರ್.
ಹಾಂ.
ನೋಡ್ಬೇಕು ಸರ್, ಕ್ಯಾಶ್ ಬಂದ್ರೆ ಏನಾದ್ರು ಮಾಡ್ಬೋದು.
ಇವಾಗ
660 ತನ ಏನಾದ್ರು ಮಾಡೋ ಚಾನ್ಸಸ್ ಐತಿ.
685 ಹೇಳ್ತಾ ಇದ್ದೀರಾ?
ಹಾ ಸರ್.
ಫೈನಲ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
660 ತನ ಆಗ್ಬೋದು ಸರ್ ಫೈನಲ್.
160?
ಹಾ.
1,60,000.
ಹಾ.
ಲೋನ್ ಆಪ್ಷನ್ ಏನಾರ ಆಯ್ತಾ ಗಾಡಿಗೆ?
ಮಾಡ್ಸೋಣಂತೆ ಸರ್.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡೋಣ.
ಕಡೆಯಿಂದ?
ಹಾ.
ಸೊ ಆಲ್ ಓವರ್ ಕರ್ನಾಟಕ ಏನು ಮಾಡ್ಕೊಡ್ತಿದ್ದೀರಾ?
ಮಾಡ್ಕೊಡೋಣ ಸರ್.
ಎಲ್ಲಿ ಬೇಕಾದ್ರೆ ಅಲ್ಲಿ?
ಮಾಡ್ಕೊಡ್ತೀವಿ ಸರ್.
ಮಾಡಲ್ ಎಷ್ಟು? 2015, ಮೂರು ಓನರಾ?
ಹಾ ಸರ್.
ಟಾಪ್ ಎಂಡ್ ಗಾಡಿ, 6,60,000 ಫೈನಲ್ ಆಗ್ತದೆ.
ಹಾ ಸರ್. ಹಾ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಓಕೆ, ಮಾಡಿ ಸರ್, ಮಾಡಿ. ನಿಮ್ ಕಡೆ ಬಂದ್ರೆ ಕಡಿಮೆ ಮಾಡ್ಕೊಡ್ತೀನಿ ಸರ್.
Okay, thank you.
ನಿಮ್ ಓಕೆ ಸರ್.
ನಮ್ಮ ಚಾನಲ್ ಕಡೆ ಬಂದರೆ ಮಾಡಿಕೊಡಿ.